Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಗೌರಿಬಿದನೂರು ತಾಲೂಕಿನ ತೊಂಡೆಬಾವಿ ಹೋಬಳಿಯ ರೈಲ್ವೆ ನಿಲ್ದಾಣದ ಮಹೇಶ್ವರಮ್ಮ ದೇವಾಲಯದ ಆವರಣದಲ್ಲಿ ತಾಲೂಕು ಪಂಚಾಯಿತಿ ವತಿಯಿಂದ ಈ ಸ್ವತ್ತು ಅಭಿಯಾನ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಶಾಸಕರಾದ ಕೆಎಚ್ ಪುಟ್ಟಸ್ವಾಮಿ ಗೌಡರು ಕಾರ್ಯಕ್ರಮವನ್ನ ಉದ್ಘಾಟಿಸಿ ತಾಲೂಕಿನ ಎಲ್ಲಾ ಗ್ರಾಮಗಳಲ್ಲಿಯೂ ವಾಸಿಸುವ ಪ್ರತಿ ಮನೆಗಳಿಗೂ ಖಾಲಿ ನಿವೇಶನಗಳಿಗೂ ಸರ್ಕಾರದಿಂದ ಸಿಗುವ ಈ ಸ್ವತ್ತುಗಳನ್ನ ಪಡೆಯಲು ಸಾರ್ವಜನಿಕರು ಪರದಾಡುತ್ತಿದ್ದು, ಈ ರೀತಿಯ ಸಮಸ್ಯೆಗಳನ್ನ ಬಗೆಹರಿಸುವ ಸಲುವಾಗಿಯೇ ನಿಮ್ಮ ಗ್ರಾಮದಲ್ಲಿಯೇ ಇಲಾಖೆಯ ಅಧಿಕಾರಿಗಳೊಡನೆ ಹಾಜರಾಗಿ ಈ ಕಾರ್ಯಕ್ರಮವನ್ನ ಆಯೋಜಿಸಿದ್ದೇವೆ. ಸಾರ್ವಜನಿಕರು ಯಾವುದೇ ಮಧ್ಯವರ್ತಿಗಳ ಆಸೆ ಆಮಿಷಗಳಿಗೆ ಒಳಗಾಗದೆ ನೇರವಾಗಿ ಅಧಿಕಾರಿಗಳಿಗೆ ನಿಮ್ಮ ದಾಖಲೆಗಳನ್ನ ನೀಡಿ ಈ ಸ್ವತ್ತನ್ನ ಪಡೆದುಕೊಳ್ಳಿ. ಯಾರಿಂದಲೂ ಹಣಕ್ಕೆ ಬೇಡಿಕೆ ಇಟ್ಟರೂ ನಿಮ್ಮ ಕೆಲಸ ಕಾರ್ಯಗಳು ವಿಳಂಬವಾದರೆ ನಮ್ಮ ಗಮನಕ್ಕೆ ತಂದರೆ ಅವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಲಾಗುವುದು ಎಂದು ತಿಳಿಸಿದ್ದಾರೆ. ಹಾಗೂ ಹಲವು ಇಲಾಖೆಗಳಲ್ಲಿ ಕರ್ತವ್ಯ ನಿರ್ವಹಿಸುವ ಸಿಬ್ಬಂದಿಗಳಿಗೆ ಸಮವಸ್ತ್ರವನ್ನ ವಿತರಿಸಿ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಅಧಿಕಾರಿ ವರ್ಗದವರು, ಪಿಡಿಒ ಅಧಿಕಾರಿಗಳು, ಕೆಎಚ್ಪಿ ಬಣದ ಪ್ರಮುಖ ಮುಖಂಡರುಗಳು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಸದಸ್ಯರುಗಳು, ಹಲವು ಗ್ರಾಮಗಳಿಂದ ಆಗಮಿಸಿದ್ದ ನೂರಾರು ಸಂಖ್ಯೆಯ ಸಾರ್ವಜನಿಕರು ಈ ಸ್ವತ್ತುಗಳನ್ನ ಪಡೆಯಲು ಸಿಬ್ಬಂದಿ ಈ ಸ್ವತ್ತುಗಳನ್ನ ಪಡೆಯಲು ಬಂದಿದ್ದ ಫಲಾನುಭವಿಗಳು ಉಪಸ್ಥಿತರಿದ್ದರು. ವರದಿ ಸುಪ್ರಿಯಾ, Nandi ಟಿವಿ, ಗೌರಿಬಿದನೂರು. ಪಟ್ಟಣದ ಜನತೆಯ ಆರೋಗ್ಯ ರಕ್ಷಣೆ ಮಾಡುವುದು ಹಾಗೂ ಪೌರ ಕಾರ್ಮಿಕರ ಹಿತ ರಕ್ಷಣೆ ಮಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಎಂದು ಪುರಸಭೆಯ ಮಾಜಿ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ನ ಹಿರಿಯ ಮುಖಂಡರು ಆದಂತಹ ಜಯಪ್ರಕಾಶ್ ನಾರಾಯಣ್ ತಿಳಿಸಿದ್ದಾರೆ. ಪಟ್ಟಣದ ಪುರಸಭೆಯ ನೂರು ಪೌರ ಕಾರ್ಮಿಕರು ಹಾಗೂ ಜಲಮಂಡಳಿ ಸಿಬ್ಬಂದಿಗಳಿಗೆ ಸ್ವೆಟರ್ಗಳನ್ನು ವಿತರಣೆ ಮಾಡಿ ಅವರು ಮಾತನಾಡಿದ್ದಾರೆ. ಮಳೆ, ಚಳಿ, ಬಿಸಿಲನ್ನ ಲೆಕ್ಕಿಸದೆ ಪೌರ ಕಾರ್ಮಿಕರು ನಗರದ ಸ್ವಚ್ಛತೆ ಮಾಡುವ ಮೂಲಕ ಪಟ್ಟಣದ ಪ್ರಜೆಗಳ ಆರೋಗ್ಯ ರಕ್ಷಣೆ ಮಾಡುವ ಕಾಯಕದಲ್ಲಿ ತೊಡಗಿರುತ್ತಾರೆ. ಅವರ ಹಿತರಕ್ಷಣೆ ಪ್ರತಿಯೊಬ್ಬರ ಪ್ರಜೆಯ ಹೊಣೆಯಾಗಿದೆ ಎಂದು ತಿಳಿಸಿದ್ದಾರೆ. ಅವರ ಹಿತರಕ್ಷಣೆ ಪ್ರತಿಯೊಬ್ಬ ಪ್ರಜೆಯ ಹೊಣೆಯಾಗಿದೆ ಹಾಗೂ ಪಟ್ಟಣದ ಎಲ್ಲಾ ಇಪ್ಪತ್ಮೂರು ವಾರ್ಡ್ಗಳಲ್ಲಿ ಸ್ವಚ್ಛತೆ ಸೇರಿದಂತೆ ಮನೆಗಳಲ್ಲಿ ಕಸ ಸಂಗ್ರಹ ಕಾರ್ಯ ಸಮರ್ಪಕವಾಗಿ ಸಂಗ್ರಹಿಸುವ ಕೆಲಸದಲ್ಲಿ ಪೌರ ಕಾರ್ಮಿಕರ ಶ್ರಮವಿದೆ. ಅವರ ಈ ಕಾಯಕ ದಿನನಿತ್ಯ ಅಚ್ಚುಕಟ್ಟಾಗಿ ಮಾಡುವುದರಿಂದ ಪಟ್ಟಣದ ಸಹ ಆರೋಗ್ಯಕರ ವಾತಾವರಣ ನಿರ್ಮಾಣವಾಗಲಿದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ.
ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಎಂ ಶ್ರೀನಿವಾಸ್, ಪುರಸಭೆ ಅಧ್ಯಕ್ಷ ಎ ಶ್ರೀನಿವಾಸ್, ಉಪಾಧ್ಯಕ್ಷೆ ಸುಜಾತ ನರಸಿಂಹನಾಯ್ಡು, ಬಿಆರ್ ನರಸಿಂಹನಾಯ್ಡು, ಸಿಬ್ಬಂದಿ ಅತಾ ಉಲ್ಲಾ ಕೃಷ್ಣಪ್ಪ ಹಾಗೂ ಪುರಸಭೆ ಸದಸ್ಯರು ಹಾಗೂ ಪೌರ ಕಾರ್ಮಿಕರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
Sir చేయి పెట్టు.
ఒకటి కాబట్టి యాభై తీసుకో, దుడ్డు లేదు. కాదు, ఒక పూట అంటే ఒకటి కాబట్టి యాభై తీసుకో, మేము దుడ్డు ఇచ్చే పని లేదని చెప్తాను. రెడీగా వస్తా ఉంది.
మేడం మేడం బನ್ನಿ.
కాదు, ఒక పూట అంటే ఒకటి కాబట్టి యాభై తీసుకో, మేము దుడ్డు ఇచ్చే పని లేదని చెప్తాను.
ఇంకో ముందర రాండి ఇట్లా. ఓ రా, ముందర రాండి అబ్బా. ముందర రాండి. అది తీసుకో.
ఇరవై
రా రా.
ఇరవై రెండు ఇరవై మూడు.
ఏం సార్, టిఫిన్ అయినా? లేదు గోపాల్ రెడ్డి ఇంకా.
Bagepalli ಪಟ್ಟಣದಲ್ಲಿ ಸಾರ್ವಜನಿಕರ ಸುಗಮ ಸಂಚಾರಕ್ಕೆ ಅಡ್ಡಿಯಾಗುತ್ತಿದ್ದ ಹಿನ್ನೆಲೆಯಲ್ಲಿ ಪುರಸಭೆಯ ಮುಖ್ಯಾಧಿಕಾರಿ ಎಂ ಶ್ರೀನಿವಾಸ್ ಮತ್ತು ಪೊಲೀಸ್ ಠಾಣೆಯ ಮುಖ್ಯ ಆರಕ್ಷಕ ನಿರೀಕ್ಷಕರಾದಂತಹ ಪ್ರಶಾಂತ್ ವರ್ಣಿಕರ್ ಅವರ ನೇತೃತ್ವದಲ್ಲಿ ಫುಟ್ಪಾತ್ ಅಂಗಡಿಗಳನ್ನು ತೆರವುಗೊಳಿಸುವ ಕಾರ್ಯಾಚರಣೆ ಯಶಸ್ವಿಯಾಗಿ ನಡೆದಿದೆ.
ಪಟ್ಟಣದ ಪುರಸಭೆ ವ್ಯಾಪ್ತಿಯ ಡಿವಿಜಿ ರಸ್ತೆ, ಗೂಳೂರು ವೃತ್ತ ಹಾಗೂ ಇತರೆ ರಸ್ತೆ, ಫುಟ್ಪಾತ್, ಸಾರ್ವಜನಿಕ ಸ್ಥಳಗಳಲ್ಲಿ ಡಬ್ಬ ಅಂಗಡಿಗಳು, ಬಾಳೆಹಣ್ಣು, ಹೂವು, ತರಕಾರಿ ಹಾಗೂ ಇತರೆ ಶೆಡ್ ನಿರ್ಮಿಸಿಕೊಂಡು ಜಾಗವನ್ನು ಅತಿಕ್ರಮಿಸಿದ ಅತಿಕ್ರಮಣಕಾರರಿಗೆ ಪುರಸಭೆ ಅಧಿಕಾರಿಗಳು ಜೆಸಿಬಿ ಟ್ರ್ಯಾಕ್ಟರ್ ಮೂಲಕ ಕಾರ್ಯಾಚರಣೆ ಮಾಡಿ ಬಿಸಿ ಮುಟ್ಟಿಸುವುದರೊಂದಿಗೆ ಸಂಪೂರ್ಣ ತೆರವು ಕಾರ್ಯಾಚರಣೆ ನಡೆಸಿದ್ದಾರೆ. ಬೆಳ್ಳಂಬೆಳಿಗ್ಗೆ ನಸುಕಿನ ವೇಳೆ ಒಂಬತ್ತು ಗಂಟೆಗೆ ಜೆಸಿಬಿಯೊಂದಿಗೆ ಪುರಸಭೆ ಅಧಿಕಾರಿಗಳು ಅತಿಕ್ರಮಣ ಡಬ್ಬ ಅಂಗಡಿಗಳ ತೆರವು ಕಾರ್ಯಾಚರಣೆ ಪ್ರಾರಂಭಿಸುವ ನಿಗದಿತ ದಿನಾಂಕವನ್ನ ಕಳೆದ ಒಂದು ವಾರದಿಂದಲೂ ಪ್ರಕಟಣೆ ಹೊರಡಿಸಿದ್ರೂ ಕೂಡ ಯಾರೂ ಕೂಡ ಅಂಗಡಿಗಳನ್ನ ತೆರವುಗೊಳಿಸಿರುವುದಿಲ್ಲ. ಇಂದು ಬೆಳ್ಳಂಬೆಳಿಗ್ಗೆ ಜೆಸಿಬಿ ಘರ್ಜನೆಯೊಂದಿಗೆ ತೆರವು ಕಾರ್ಯಾಚರಣೆ ಪ್ರಾರಂಭಿಸಿದ್ದನ್ನ ಗಮನಿಸಿದ ಅಂಗಡಿಕಾರರು ಕೆಲವರು ಸ್ವಯಂ ಪ್ರೇರಿತ ಅಂಗಡಿಗಳನ್ನ ತೆರವು ಮಾಡಿಕೊಂಡರು. ಪಟ್ಟಣದ ಪುರಸಭೆ ಮುಖ್ಯಾಧಿಕಾರಿ ಎಂ ಶ್ರೀನಿವಾಸ್ ಮಾತನಾಡಿ, ನಮ್ಮ ಉದ್ದೇಶ ಪಾದಚಾರಿಗಳಿಗೆ ನಡೆಯಲು ಅನುಕೂಲ ಮಾಡಿಕೊಡುವುದು, ತೆರವು ಕಾರ್ಯಾಚರಣೆ ಯಾರ ಮೇಲಿನ ಸೇಡಿನ ಕ್ರಮವಲ್ಲ. ಮಾನ್ಯ ಘನ ನ್ಯಾಯಾಲಯಗಳು ಈಗಾಗಲೇ ಫುಟ್ಪಾತ್ ಒತ್ತುವರಿ ತೆರವು ಮಾಡಬೇಕು ಎಂಬ ಆದೇಶ ಹೊರಡಿಸಿದೆ. ಕಾನೂನು ಪರಿಪಾಲನೆ ನಮ್ಮ ಕರ್ತವ್ಯ, ಆದ್ದರಿಂದ ತೆರವು ಕಾರ್ಯಾಚರಣೆ ಮಾಡಲಾಗಿದೆ. ಜನರ ಸುರಕ್ಷತೆ ಮತ್ತು ರಕ್ಷಣೆ ನಮ್ಮ ಆದ್ಯತೆ. ಸುಗಮ ಸಂಚಾರ ಪಾದಚಾರಿಗಳಿಗೆ ಅನುಕೂಲವಾಗಲಿದೆ ಎಂದು ಅಧಿಕಾರಿಗಳು ಸ್ಪಷ್ಟೀಕರಣ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಪುರಸಭೆಯ ಸಿಬ್ಬಂದಿ ಹಾಗೂ ಪೊಲೀಸ್ ಸಿಬ್ಬಂದಿ ಹಾಗೂ ಸಾರ್ವಜನಿಕರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಆಂಬುಲೆನ್ಸ್ ಜಾಗ ಬಿಡ್ತಾ ಇಲ್ಲ ನೋಡಿ.
ಕ್ಷುಲ್ಲಕ ಕಾರಣಕ್ಕೆ ಎದುರು ಮನೆಯ ಕುಟುಂಬಸ್ಥರ ಮೇಲೆ ಹಲ್ಲೆ ನಡೆಸಿ ಗಾಯಗೊಳಿಸಿರುವ ಘಟನೆ Chintamani ತಾಲೂಕಿನ ವೆಂಕಟಗಿರಿ ಕೋಟೆಯಲ್ಲಿ ನಡೆದಿದೆ. ನಗರದ ವೆಂಕಟಗಿರಿ ಕೋಟೆ ನಿವಾಸಿಗಳಾದ ರೇಷ್ಮಾ ಅವರ ಕುಟುಂಬದ ಮೇಲೆ ಅದೇ ವಾರ್ಡಿನ ನಿವಾಸಿಗಳು ಹಾಗೂ ನಗರಸಭೆ ಸದಸ್ಯರ ಸಂಬಂಧಿಕರಾದ ಅಮೀರ್, ಚಾಂದ್ ಪಾಷಾ, ಸುಹೇಲ್, ತೌಸೆಫ್, ರಿಹಾನ್ ಮತ್ತು ಸಾಕಬ್ ಎಂಬುವರು ಹಲ್ಲೆ ಮಾಡಿ ರೇಷ್ಮಾ ಕುಟುಂಬಸ್ಥರನ್ನ ಗಾಯಗೊಳಿಸಿದ್ದಾರೆ ಎಂದು ದೂರಿದ್ದಾರೆ. ರೇಷ್ಮಾ ಅವರಿಗೆ ರೇಷ್ಮೆ ನೂಲು ತೆಗೆಯುವ ಇಂಡಸ್ಟ್ರಿ ಇದ್ದು, ಅಲ್ಲಿ ಕೆಲಸ ಮಾಡಲು ಅಮೀರ್ ಅವರ ಇಂಡಸ್ಟ್ರಿಯಿಂದ ಕೆಲ ಕೂಲಿ ಕಾರ್ಮಿಕರು ರೇಷ್ಮಾ ಅವರ ಬಳಿ ಕೆಲಸ ಮಾಡಲು ಬಂದಿದ್ದಕ್ಕೆ ತಮ್ಮ ಕೂಲಿ ಆಳುಗಳನ್ನ ನೀವೇಕೆ ಕರೆದೊಯ್ದು ಕೆಲಸ ಕೊಡ್ತೀರಾ ಎಂದು ಪ್ರಶ್ನಿಸಿ ತಮ್ಮ ಮೇಲೆ ಅಮೀರ್ ಕುಟುಂಬಸ್ಥರು ಹಲ್ಲೆ ಮಾಡಿ ಗಾಯಗೊಳಿಸಿದ್ದಾರೆ ಎಂದು ರೇಷ್ಮಾ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಇನ್ನು ಗಾಯಗೊಂಡ ರೇಷ್ಮಾ ಮತ್ತು ಅವರ ಕುಟುಂಬಸ್ಥರನ್ನ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಅವರ ಬಳಿ ಪೊಲೀಸ್ ಇಲಾಖೆ ಹೇಳಿಕೆ ಪಡೆದು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ವರದಿ ನವೀನ್ ಕಿರಣ್, Nandi TV, Chintamani.
ನಾನು ವೆಂಕಟಗಿರಿ ಕೋಟೆ ವಾರ್ಡ್ ನಂಬರ್ ಎರಡು ಎರಡರಲ್ಲಿ ಇರೋದು. ನಮ್ಮ ಮೇಲೆ ದಾಳಿ ಮಾಡಿರೋದು ಅವರು ಸಿ ಕೆ ಶಬೀರ್ ತಮ್ಮ ಶಾಮೀರ್ ಅಂತೆ ಅವರು, ಅಣ್ಣ ಅವರು, ತಮ್ಮ ಅವರು, ಚಾಂದ್ ಪಾಷಾ, ಸುಹೇಲು, ಸಾಕಿಬ್ ಅಂತ ಅವರೆಲ್ಲ ಸೇರಿಸು ನಮ್ಮಲ್ಲೇ ದಾಳಿ ಮಾಡಿರೋದು. ಅವ್ರ ಕೆಲಸ ಅವ್ರಿಗೆ ನಾನು ತಗೊತಾ ಇರೋದಂತ ಕೆಲಸಕ್ಕೆ ನಮ್ಮ ಮನೆ ಹತ್ರ ಬಂದು ಕೆಲಸ ಮಾಡಬೇಡ ಅಂತ ಅವರು. ಅವ್ರು ನಮ್ಮ ಮನೆ ಹತ್ರ ಬಂದು ಕೆಲಸ ಮಾಡಿದ್ರೆ ನಮ್ಮ ನಮಗೆ ಸಾಯಿಸ್ಬಿಡ್ತಾರಂತ ಅವರು, ನಮಗೆ ಬಿಡಲ್ಲ ಅಂತ. ಯಾವಾಗಲೂ ಏಳು ವರ್ಷದಿಂದ ನಡೀತಾ ಇರೋದು ಇದು. ಎರಡು ವರ್ಷದಿಂದ ಮೂರು ಸತಿ ಬಂದಿರೋದು ನಮ್ಮ ಮನೆ ಹತ್ರ ಅವರು ಗಲಾಟೆಗೆ. ಆಮೀರ್ ಅಂತ ಅವ್ರ ಹೆಸರು, ಶಾಮೀರು ಮಗಳು ಅವರು. ಅವ್ರು ಬಂದು ಗಲಾಟೆ ಮಾಡೋದು. ನಾವು ಊರಲ್ಲಿ ಇರಲ್ಲ. ನಿನ್ನೆ ಸಾಯಂಕಾಲ ನೈನ್ ಓ ಕ್ಲಾಕ್ಗೆ ನಾನು ಬಂದಿರೋದು ಊರಿನಲ್ಲಿ. ಅಂತಕ್ಕೆ ಮುಂಚೆನೇ ಸೆವೆನ್ ಓ ಕ್ಲಾಕಿಗೆ ನಮ್ಮ ಅತ್ತ ಮಾಮೆ ಮೇಲೆ ಬಂದು ಗಲಾಟೆ ಮಾಡಿ ಹೋಗಿರೋದು. ಆದಮೇಲೆ ನಮ್ಮ ಮೇಲೆ ಗಲಾಟೆ ಮಾಡೋಕ್ಕೆ ಬಂದಿರೋದು. ಬಂದು ಈ ಥರ ಮಾಡ್ತಾ ಇದ್ದಾರೆ ಅವ್ರು. ಸಿ ಕೆ ಶಬೀರ್ ಕೌನ್ಸ್ಲರ್ ಅವರು ಅವರು ನಮ್ಮ ನಮ್ಮ ಮಾಮಗೆ ಧಮಕಿ ಕೊಟ್ಟಿರೋದು ಮದುವೆನಲ್ಲಿ, ನಿಮ್ಮ ಮಕ್ಕಳು ನಮ್ಗೆ ಕೆಲಸ ಅವ್ರಿಗೆ ಕರ್ಕೊತಾ ಇದ್ದಾರೆ, ಅವ್ರಿಗೆ ಸಾಯಿಸ್ಬಿಡ್ತೀನಿ ನಾನು ಅಂತ. ಆ ಥರ ಕೇಳ್ತು ನಮಗೆ ಧಮಕಿ ಕೊಡ್ತಾ ಇರೋದು. ಯಾವಾಗಲೂ ನಮ್ಮ ಮನೆ ಹತ್ರ ಬಂತು ಅವ್ರು ಗಲಾಟೆ ಮಾಡೋದು. ಅವ್ರ ಕೆಲಸ ಅವ್ರಿಗೆ ನಮ್ಮ ಕಂಟ್ರೋಲ್ ಬೇಡ ಇರುತ್ತೆ, ಆ ಥರ ಮಾಡ್ತಾ ಇರೋದು ಅವರು.
ಕೆಲಸಕ್ಕೆ.
ರೇಷ್ಮೆ ಕೆಲಸಕ್ಕೆ. ನಮ್ಮದು ರೇಷ್ಮೆ ಫ್ಯಾಕ್ಟ್ರಿ ಇರೋದು, ಅವ್ರದ್ದು ರೇಷ್ಮೆ ಫ್ಯಾಕ್ಟ್ರಿ ಇರ್ತದೆ.
ಸಿಲಿಕ್
ಅವ್ರ ಕೆಲಸ ಅವ್ರಿಗೆ ನಮ್ಗೆ ಕರ್ಕೋಬೇಡ ಅಂತೆ. ಮನೆ ಹತ್ರ ಕೆಲಸ ಇಲ್ಲ, ನಮ್ಮ ಮನೆ ಹತ್ರ ಕೆಲಸ ಇರೋ ಫ್ಯಾಕ್ಟ್ರಿ ಹತ್ರ ಕೆಲಸ ಇರೋದು. ಅವರು ಫ್ಯಾಕ್ಟ್ರಿ ಅವರು ನಮ್ಮ ಫ್ಯಾಕ್ಟ್ರಿಗೆ ಕೆಲ್ಸಕ್ಕೆ ಮಾಡೋಕ್ಕೆ ಬಂದಿರೋದು. ಅವ್ರ ಊಟಕ್ಕೆ, ಅವರು ಹೊಟ್ಟೆ ಊಟಕ್ಕೆ ಅವರು ಬರ್ತಾರೆ. ನಾನೇನು ಮಾಡಬೇಕು? ಅವ್ರು ಬಂದರು ನಾನು ಕೆಲಸ ಕೊಟ್ಟಿರೋದು. ಅದಕ್ಕೋಸ್ಕರ ಅವ್ರು ಗಲಾಟೆ ಮಾಡಿರೋದು. ನಮ್ಮ ಕೆಲಸ ಕೊಡಬೇಡ ಅಂತೆ ಅವ್ರಿಗೆ. ಅದಕ್ಕೋಸ್ಕರ ಮೂರು ಸತಿ ಅವ್ರು ನಮ್ಮ ಮೇಲೆ ಗಲಾಟೆಗೆ ಬಂದಿರೋದು. ನಿನ್ನೆ ಸಾಯಂಕಾಲ ಬಂತು ನಮ್ಮ ಯಜಮಾನವ್ರಿಗೆ ಹೊಟ್ಟಿರೋದು. ನಮಗೆ ಸಾಯಿಸ್ಬಿಡ್ತಾರಂತ ಎಲ್ಲರಿಗೂ ಧಮಕಿ ಕೊಡ್ತಾ ಇರೋದು ಅವರು. ನಮಗೆ ಇಲ್ಲಿ ಏಟ್ ಆಗಿರೋದು, ನಮಗೆ ಅವರು ಹೊಟ್ಟಿರೋದು, ಜೆಂಟ್ಸ್ ಹೊಟ್ಟಿರೋದು.
ನೋಡಿ,
ನಮಗೆ ನಮಗೆ ನ್ಯಾಯ ಬೇಕು. ಅವ್ರು ಸಿ ಕೆ ಶಬೀರ್ ಅವರು ನಮ್ಮ ಮಾಮಗೆ ಒಂದು ಸತಿ ಧಮಕಿ ಕೊಟ್ಟಿದ್ದಾರೆ ಮದುವೆನಲ್ಲಿ, ನಿಮ್ಮ ಕ ಮಗಳಿಗೆ ನಾನು ಸಾಯಿಸ್ಬಿಡ್ತೀನಿ, ನಮ್ಮ ಕೆಲಸ ಅವ್ರಿಗೆ ನಿಮ್ಮ ಮಗಳು ತಗೊಳ್ತಾ ಇದ್ದಾರೆ ಅಂತ. ಯಾವ ಥರ ಇದು ಆಗ್ತಾ ಇರೋದು? ನಮಗೆ ನ್ಯಾಯ ಬೇಕು ಸರ್. ಅವ್ರ ಕೌನ್ಸಿಲರ್ ಇರಲಿ, ಯಾರೂ ಇರಲಿ, ನಮ್ಗೆ ಅದು ಅವಸರ ಇಲ್ಲ, ನಮಗೂ ನ್ಯಾಯ ಬೇಕು.
ಕೆಲಸ ಅವರು ಎಲ್ಲನ ಕೆಲಸ ಮಾಡಲಿ. ಅವ್ರದ್ದು ಫ್ಯಾಕ್ಟ್ರಿ ಬಂದೈತೆ, ಕೆಲಸ ಇಲ್ಲ. ಪಾಪ ಅವ್ರ ಹೊಟ್ಟೆಗೆ ನಮ್ಮ ಫ್ಯಾಕ್ಟ್ರಿಗೆ ಬಂದಿದ್ದಾರೆ, ಕೆಲಸ ಮಾಡಿದ್ದಾರೆ. ಅದಕ್ಕೋಸ್ಕರ ಇವರು ನಮ್ಮ ಮನೆ ಹತ್ರ ಬಂದು ಯಾಕೆ ಕರ್ಕೊಂಡಿರೋದು, ಯಾಕೆ ಕೆಲಸ ಕೊಟ್ಟಿರೋದು?
ನಮಗೆ ಮನೆ ಹತ್ರ ಎಲ್ಲರೂ ಬಂದು ಗಲಾಟೆ ಮಾಡಿರೋದು.
ಈ ಕೆಲಸ ಅವ್ರು ಯಾರನ್ನ ಗುಲಾಮ್.
ಅವರು ಅವ್ರ ಕೆಲಸ ಅವ್ರಿಗೆ ಅವ್ರು ಮಾತಾಡ್ಕೋಬೇಕು. ನಮ್ಮ ಮನೆ ಹತ್ರ ಅವ್ರು ಬರಬಾರ್ದು.
ಹ್ಞೂ
ಯಾಕೆ ನಮ್ಮ ಮನೆ ಹತ್ರ ಬರ್ದು ಅವ್ರು ಗಲಾಟೆ ಮಾಡೋದು?
ಹ್ಞೂ ಬರ್ತಾರೆ, ಅನ್ನ ಸ್ವಲ್ಪ ಹಾಕಿ ಹಾಕಬೇಕಲ್ಲ, ನಾವು ಹಾಕ್ತೀವಿ. ಅವ್ರ ಫ್ಯಾಕ್ಟ್ರಿ ಬಂದೈತೆ,
ನಿಮ್ಮ ಫ್ಯಾಕ್ಟ್ರಿನೇ ತೆಗೀಸ್ಬಿಡ್ತೀನಿ ನಾನು ಅಂತ ನಮಗೂ ಧಮಕಿ ಕೊಟ್ಟೋದು ಅವರು.
ತೆಗ್ದ್ಬಿಡ್ತೀನಿ, ಫ್ಯಾಕ್ಟ್ರಿ ಬಂದು ಮಾಡಿಬಿಡ್ತೀನಿ
ಮೂರು ಸತಿ ಮಾಡಿರೋ ಸರ್, ಎರಡು ವರ್ಷದಿಂದ ಆಗ್ತಾ ಇರೋದು ಇದು.
ಸರ್. ಇದು ಫುಲ್ ರೌಡಿಸಮ್ ಮಾಡ್ತಾ ಇದ್ದಾರೆ ಸರ್ ಅವರು. ಅವ್ರ ನ್ಯಾಯನೇ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ, ಹಂಗೆ ಮಾಡ್ತಾ ಇದ್ದಾರೆ. ಏ ನನ್ನ ಸ್ವಲ್ಪ
ನಮಗೆ ದಿನ ದಿನಾಗೆ ಭಯ ಆಗ್ತಾ ಇದೆಯಾ ಸರ್. ಅವರು ಎಲ್ಲ ನಮಗೆ ಧಮಕಿ ಕೊಡ್ತಾ ಇದ್ದಾರೆ. ಇಲ್ಲ, ನಮಗೆ ನ್ಯಾಯ ಬೇಕು. ಅವ್ರಿಗೆ ಏನಂದ್ರೆ ಕೇಳಿ ನಮಗೆ ನ್ಯಾಯ, ಅವ್ರಿಗೆ ಶಿಕ್ಷೆ ಕೊಡಬೇಕು. ಇಲ್ಲಾಂದರೆ ನಾನು ಏಮನ್ನ ನಾನು ಆತ್ಮಹತ್ಯೆ ಹಾಕ್ಕೊಬಿಡ್ತೀನಿ. ನಮ್ಮ ಮಕ್ಕಳಿಗೆ ನಮಗೆ ನ್ಯಾಯ ಬೇಕು ಸರ್. ನಮ್ಮ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು ಇದ್ದಾರೆ, ಅವ್ರು ಸ್ಕೂಲ್ಗೆ ಹೋಗ್ತಾರೆ. ಮತ್ತು ದಾರಿನಲ್ಲಿ ನಮ್ಮ ಯಜಮಾನವರು ಕೋಲಾರ್ಗೆ ಹೋಗಿ ಬಂದೋರಿರೋದು ಮಾರ್ಕೆಟ್ಗೆ. ಅವ್ರಿಗೆ ಮತ್ತೆ ದಾರಿನಲ್ಲಿ ಏನನ್ನ ಅಕಸ್ಮಾತು ಏಮನ್ನ ಆಗಿಬಿಟ್ಟೆ ಅವರೇ ಜಿಮ್ಮೆದಾರರು ಎಲ್ಲರೂ. ಅದಕ್ಕೋಸ್ಕರ ನಮಗೆ ನ್ಯಾಯ ಬೇಕು ಸರ್. ಇಲ್ಲಾಂದರೆ ನಮ್ಮ ಎಲ್ಲರೂ ಆತ್ಮಹತ್ಯೆ ಹಾಕ್ ಹಾಕ್ಕೊತಾರೆ, ಸಾಯಿಸ್ಬಿಡ್ತೀರಂತ ಅವರು, ಒಬ್ರಿಗೆ ಬಿಡಲ್ಲ ಅಂತ ಅವರು.
ನಮ್ಮ ಮನೆಯವ್ರಿಗೆ ಎಲ್ಲ ಸಾಯಿಸ್ಬಿಡ್ತೀನಿ ಹೇಳ್ತಾ ಇದ್ದಾರೆ ಅವರು. ಹಾಂ, ಫುಲ್ ರೌಡಿಸಮ್ ಮಾಡ್ತಾ ಇದ್ದಾರೆ. ನೀವು ಏನನ್ನ ನ್ಯಾಯ ಮಾಡಿ ಸರ್.
ಟ್ರ್ಯಾಕ್ಟರ್ ಕಳ್ಳತನ, ಪೊಲೀಸ್ ಠಾಣೆಗೆ ದೂರು. Chintamani ನಗರದ ಬೆಂಗಳೂರು ಮುಖ್ಯ ರಸ್ತೆ ಪಕ್ಕದಲ್ಲಿ ನಿಲ್ಲಿಸಿದ್ದ ಟ್ರ್ಯಾಕ್ಟರ್ ಕಳ್ಳತನವಾಗಿರುವ ಘಟನೆ ನಡೆದಿದೆ. ನಗರದ ಗುಂಡಪ್ಪ ಬಡಾವಣೆಯಲ್ಲಿ ವಾಸವಾಗಿರುವ ಮುತ್ತಲಹಳ್ಳಿ ಗ್ರಾಮದ ಶ್ರೀನಿವಾಸ್ ರೆಡ್ಡಿಗೆ ಸೇರಿದ ಟ್ರ್ಯಾಕ್ಟರ್ ಭಾನುವಾರ ರಾತ್ರಿ ನಗರದ ಶನಿ ಮಹಾತ್ಮ ದೇವಸ್ಥಾನದ ಮುಂಭಾಗದ ರಸ್ತೆ ಪಕ್ಕದಲ್ಲಿ ನಿಲ್ಲಿಸಿ ಗುಂಡಪ್ಪ ಬಡಾವಣೆ ಮನೆಯಲ್ಲಿ ಟ್ರ್ಯಾಕ್ಟರ್ ಮಾಲೀಕ ಶ್ರೀನಿವಾಸ್ ರೆಡ್ಡಿ ರಾತ್ರಿ ಮಲಗಿ ಬೆಳಗ್ಗೆ ಬಂದು ನೋಡುವಷ್ಟರಲ್ಲಿ ಟ್ರ್ಯಾಕ್ಟರ್ ಕಳ್ಳತನವಾಗಿರುವುದು ಬೆಳಕಿಗೆ ಬಂದಿದೆ. ಶ್ರೀನಿವಾಸ ರೆಡ್ಡಿ ನಗರ ಪೊಲೀಸ್ ಠಾಣೆಯಲ್ಲಿ ಟ್ರ್ಯಾಕ್ಟರ್ ಕಳ್ಳತನವಾಗಿರುವ ಬಗ್ಗೆ ದೂರು ನೀಡಿದ್ದು, ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಈ ಬಗ್ಗೆ ಸಿಸಿ ಕ್ಯಾಮೆರಾ ರೆಕಾರ್ಡ್ ಇನ್ನೂ ಹೆಚ್ಚಿನ ತನಿಖೆ ಮಾಡುತ್ತಿರುವುದಾಗಿ ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ತಿಳಿಸಿದ್ದಾರೆ.
Bagepalli ಒಂದು ಮೂಲೆಯಲ್ಲಿದೆ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಅದನ್ನ ಏನ್ ಲೆಕ್ಕಕ್ಕಿಲ್ದಂಗೆ ಮಾಡಿ ಇಟ್ಟಿದ್ದಾರೆ. ಇವತ್ತು ತಾಲೂಕು
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ನಾನಾ ಬೇಡಿಕೆಗಳ ಈಡೇರಿಕೆಗಾಗಿ ಬೃಹತ್ ಪ್ರತಿಭಟನೆ. Bagepalli ಪಟ್ಟಣದಲ್ಲಿ ಸೋಮವಾರ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ವತಿಯಿಂದ ನಾನಾ ಬೇಡಿಕೆಗಳ ಈಡೇರಿಕೆಗಾಗಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಕರ್ನಾಟಕ ರೈತ ಜನಸೇನಾ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷೆ ಸುಷ್ಮಾ ಶ್ರೀನಿವಾಸ್ ಅವರು ಮಾತನಾಡಿ, ತಾಲೂಕಿನ ಅಧಿಕಾರಿಗಳು ರೈತರನ್ನ ಕಡೆಗಣಿಸುತ್ತಿದ್ದಾರೆ. ಈ ಪ್ರವೃತ್ತಿ ಸರಿಯಲ್ಲ. ರೈತರು ನಾನಾ ಕಿ ರೈತರು ನಾನಾ ಪೀಕಲಾಟಗಳ ನಡುವೆ ಬೆಳೆಯನ್ನ ಬೆಳೆಯುತ್ತಾರೆ. ಆದರೆ ಆ ಬೆಳೆಗೆ ಬೆಲೆ ಸಿಗುತ್ತದೆಯೋ ಇಲ್ವೋ ಎಂಬ ಆತಂಕ ತಪ್ಪಿಸಲಾಗುತ್ತಿಲ್ಲ. ಹಾಗಾಗಿ ಸರ್ಕಾರಗಳು ರೈತನ ಬೆಳೆಗೆ ಬೆಲೆ ನಿಗದಿ ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾ ಮತ್ತು ತಾಲೂಕು ಪದಾಧಿಕಾರಿಗಳಾದ C V Srikanth Reddy, Srikanth, Venkata Shivareddy, Shivareddy, H G Venkatareddy, Lakshmi Narasappa ಹಾಗೂ ಇತರೆ ರೈತ ಮುಖಂಡರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಮುಂದೆ ಕೂತ್ಕೊಂಡು ಸರಿ ಗೇಟ್ ಹ್ಞೂ ಹೇಳಿ ಅಕ್ಕ.
ಸುಷ್ಮಾ ಶ್ರೀನಿವಾಸ್ ಅಂತ ಹೇಳಿ ಕರ್ನಾಟಕ ರೈತ ಜನಸೇನಾ ಸಂಸ್ಥಾಪಕ ಅಧ್ಯಕ್ಷರು ಮಾತಾಡ್ತಾ ಇರೋದು. ಏನು ನಾವು Bagepalli ಒಂದು ಮೂಲೆಯಲ್ಲಿದೆ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಅದನ್ನ ಏನ್ ಲೆಕ್ಕಕ್ಕಿಲ್ದಂಗೆ ಮಾಡಿ ಇಟ್ಟಿದ್ದಾರೆ. ಇವತ್ತು ತಾಲೂಕು ಆಫೀಸಲ್ಲಿ ಹೋದ್ರೆ ಒಂದು ಕೆಲಸ ಆಗೋಂಗಿಲ್ಲ. ತಹಸೀಲ್ದಾರ್ ಅವ್ರು ಸಹಿತ ಬಹಳ ರೈತರನ್ನ ಕಡೆಗಣಿಸೋ ಕೆಲಸ ಮಾಡ್ತಾ ಇದ್ದಾರೆ. ಯಾರ ಅಪ್ಪನ ಸೊಮ್ಮು ಅಂತ ಹೇಳಿ ನೀವು ಜಮೀನುಗಳಿಗೆ ಕೆ ಇ ಡಿ ಪಿ ವಕ್ಫ್ ಅಂತ ಬೋರ್ಡ್ಗಳನ್ನ ಹಾಕೊಳ್ತಾ ಇದ್ದೀರಾ? ಯಾರನ್ನ ಕೇಳಿ ನೀವು ಪಾಣಿಯಲ್ಲಿ ಸರ್ಕಾರಿ ಜಮೀನು ಅಂತ ನಮೂನೆ ಮಾಡ್ಕೊತಾ ಇದ್ದೀರಾ? ಅರವತ್ತೆಪ್ಪತ್ತು ವರ್ಷ ಎಂಬತ್ತು ವರ್ಷದಿಂದ ಅದೇ ಜಮೀನುಗಳಲ್ಲಿ ಬೆಳೆ ಇಟ್ಕೊಂಡು ಬಂದಿರುವಂತ ನಮ್ಮ ರೈತರು ಇವತ್ತಿನ ದಿನ ನೀವು ಏಕಾಏಕಿ ಸರ್ಕಾರ ಜಮೀನು ವಕ್ಫ್ ಅಂತ ಹಾಕಿದ್ರೆ ಏನ್ ಸ್ವಾಮಿ ಕೇಳ್ಬೇಕು? ಅಲ್ಲಿಗೆ ನಮ್ ತಾತ ಮುತ್ತಾತ ಅಂದ್ರೆ ಮಕ್ಕಳ ನೀವು ಅಂತ ಕೇಳ್ಬೇಕಾಗುತ್ತೆ ಇವತ್ತಿನ ದಿನ. ಇದು ಬಹಳ ಬಹಳ ಅನ್ಯಾಯ. ಇದು ರೈತರು ಬಂದ್ರೆ ಮೊದಲು ಗೌರವ ಕೊಡೋದನ್ನ ಕಲೀರಿ. ನೀವೆಲ್ಲ ಅಧಿಕಾರಿಗಳಿಗೂ ಹೇಳ್ತಾ ಇದ್ದೀನಿ, ರೈತರಿಗೆ ಗೌರವ ಕೊಡಿ. ಅನ್ನ ಕೊಡೋ ಅನ್ನದಾತ ಅವನು, ಅವನನ್ನ ಕಡೆಗಣಿಸಿದ್ರೆ ನಿಮ್ಗೆ ಕೊನೆ ಪಕ್ಷದಲ್ಲಿ ಸಾಯುವ ಕಾಲದಲ್ಲಿ ತುತ್ತು ಅನ್ನ ಸಹಿತ ಸಿಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲ ರೈತರ ಪರವಾಗಿ ನಾನು ಹೇಳಲಿಕ್ಕೆ ಇಷ್ಟ ಬೀಳ್ತೀನಿ.
ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಬಿ ಆರ್ ನಾರಾಯಣ ರೆಡ್ಡಿ ಬಣ್ಣದ ಜಿಲ್ಲಾಧ್ಯಕ್ಷರಾದ ಎಚ್ ಎನ್ ಗೋವಿಂದ ರೆಡ್ಡಿ ನಾನು ನಾನು ಏನು ಇವತ್ತು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಅಂದರೆ, ನಮ್ಮ ತಾಲೂಕಿನಲ್ಲಿ ರೈತರಿಗೆ ಹಲವಾರು ಸಮಸ್ಯೆಗಳನ್ನು ಉದ್ಭವಿಸಿದೆ. ಅದೇ ರೀತಿಯಾಗಿ ಸಾಗುವಳಿ ಚೀಟಿ, ಬಗ್ರುಕ್ಕಂ ಸಾಗುವಳಿ ಚೀಟಿ ದಿವಂಗತ ಸಿ ವಿ ವೆಂಕಟರಾಯಪ್ಪ ಕಾಲದಿಂದ ಈಗಿನ ತನಕ ಶ್ರೀರಾಮ್ ರೆಡ್ಡಿ ಅವರಾದರು ಮತ್ತು ಎನ್ ಸಂಪಂಗಿ ಆದರು, ಮಾನ್ಯ ಇವಾಗ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿ ಅವರ ಅವಧಿಯಲ್ಲಿ ಎಷ್ಟು ಜನ ನಮ್ಮ ಎಷ್ಟು ಸರ್ಕಾರಿ ಭೂಮಿ ಇತ್ತು, ಕರ ಭೂಮಿ ಎಷ್ಟಿತ್ತು, ಎಷ್ಟು ಜನ ಸಾಗುವಳಿ ಚೀಟಿಗೆ ಅಪ್ಲೈ ಮಾಡಿದ್ರು, ಎಷ್ಟು ಜನ ಕೊಟ್ಟಿದ್ದಾರೆ, ಇನ್ನೆಷ್ಟು ಜನಕ್ಕೆ ಬಾಕಿ ಇದೆ. ಮತ್ತೆ ಮೊನ್ನೆ ವಿಧಾನಸೌಧದಲ್ಲಿ, ಬೆಳಗಾವಿ ವಿಧಾನಸೌಧದಲ್ಲಿ ಮಾನ್ಯ ಕೃಷ್ಣ ಬೈರೇಗೌಡ ಅವರು ಎಲ್ಲರಿಗೂ ಎಷ್ಟು ಜನ ಇದ್ರು ಅಷ್ಟು ಜನರಿಗೂ ವಿತರಣೆ ಮಾಡಬೇಕು, ಎಲ್ಲರಿಗೂ ಸಾಗುವಳಿ ಚೀಟಿ ಕೊಡಬೇಕು ಅಂತೇಳಿ ಒಂದು ಗಡುವು ಕೊಟ್ಟಿದ್ರು. ಮಾನ್ಯ ತಹಸೀಲ್ದಾರ್ ಅವ್ರಿಗೂ ಮತ್ತು ಜಿಲ್ಲಾಧಿಕಾರಿಗಳಿಗೂ ಗಡುವು ಕೊಟ್ಟಿದ್ರು. ಅದರಲ್ಲಿ ಎಷ್ಟು ಜನಕ್ಕಾಗಿದೆ ನಮ್ಮ ತಾಲೂಕಲ್ಲಿ, ಇನ್ನೆಷ್ಟು ಜನಕ್ಕೆ ಬ್ಯಾಲೆನ್ಸ್ ಇದೆ ಅಂತ ನಮಗೆ ಮಾಹಿತಿ ಗೊತ್ತಾಗ್ತಾ ಇಲ್ಲ. ಇವಾಗ ಇಲ್ಲಿ ಮೀಟಿಂಗ್ ಕಡೆ ಕರೀತಾ ಇರಲ್ಲ, ಮೀಟಿಂಗಲ್ಲಿ ಎಷ್ಟು ಜನಕ್ಕಾಗಿದೆ ಅದ್ರ ಮಾಹಿತಿನೂ ಗೊತ್ತಾಗ್ತಾ ಇಲ್ಲ.